No ಚೇರ್ ಜಗ.
ಗಂಗಾನಗರ ಈ ಶಾಲೆಗೆ ನಾನು ಬಹಳಷ್ಟು ಸರ್ತಿ ಬಂದಿದ್ದೀನಿ. ಹೆಬ್ಬಾಳ ಕ್ಷೇತ್ರದಲ್ಲಿ ಎಲ್ಲ ಕಡೆ ಬುಕ್ಸ್ ಕೊಡಬೇಕು ಅಂದರು. ನಾನು ಫಸ್ಟು ಸ್ಟಾರ್ಟ್ ಮಾಡೋದೇ ನಾನು ಗಂಗಾನಗರ ಸ್ಕೂಲಿಂದ ಅಂತ ಹೇಳಿದೆ. ನೆಕ್ಸ್ಟ್ ಸ್ಕೂಲ್ ನಾನು ಹೋಗಲ್ಲ, ಸಂಜೆ ನನ್ನ ಮಗ ಹೋಗ್ತಾನೆ ಕೊಡಕ್ಕೆ. ನೆಕ್ಸ್ಟ್ ಪರ್ಸೆಂಟೇಜ್ ಎಷ್ಟು ಬಂತು ಈ ಸರ್ತಿ? Ninety ninety two percent, very good percent. ಅದಕ್ಕೇನೆ ಉಲ್ಟಾ ಇಟ್ಕೊಂಡಿದ್ದೀರಿ. ಅದಕ್ಕೇನೆ ಯಾವಾಗೂ ನೀವು ಬೇರೆ ಕಾನ್ವೆಂಟಲ್ಲಿ ಓದೋ ಮಕ್ಕಳಿಗಿಂತ ಜಾಸ್ತಿ ಅಂತ ನನ್ನ ಭಾವನೆ. ನಿಮ್ಗೆಲ್ರಿಗೂ ಒಳ್ಳೇದಾಗಲಿ. ನಿಮ್ಮ ಶಾಲೆಗೆ ಏನೇ ಅನುಕೂಲ ಬೇಕಂದ್ರೂ ನಾನು ಮಾಡಲಿಕ್ಕೆ ಸದಾ ಸಿದ್ಧ ಇರ್ತೀನಿ. ಪ್ರಿನ್ಸಿಪಲ್ರಾ? ಒಂದು ಪ್ರಿನ್ಸಿಪಲ್ರಿಗೆ ರೋಸ್ ಕೊಡಪ್ಪ, ಒಂದು ಸ್ವಾಗತ ಕೊಡ್ತಾ ಇದ್ದೀನಿ. ಅವರು ಅವರಿದ್ದಾರೆ, ಅವರಿಗೂ ನಾನು ಸ್ವಾಗತ ಕೊಡ್ತಾ ಇದ್ದೀನಿ. ಮತ್ತೆ ಶಾಲೆಯ ಎಲ್ಲ ಪ್ರಾಧ್ಯಾಪಕರು, ಪ್ರಾಧ್ಯಾಪಕಿಯರಿಗೆ ಎಲ್ರಿಗೂ ನಾನು ಸ್ವಾಗತವನ್ನ ಕೊಡ್ತಾ ಇದ್ದೀನಿ. ನೀವು ಮಕ್ಕಳು ಚೆನ್ನಾಗಿ ಓದಬೇಕು. ಬಹಳಷ್ಟು ಸರ್ತಿ ಹೇಳಿದ್ದೀನಿ, ನಿಮ್ಮ ಹೆತ್ತ ತಂದೆ ತಾಯಿಗಳಿಗೆ ನೀವು ಹೆಸರನ್ನು ತಗೊಬರಬೇಕು ಅಂತ ಹೇಳ್ತೀನಿ. ಮತ್ತೆ ನಿಮ್ಮ ಶಾಲೆಯ ಮೇಷ್ಟ್ರುಗಳು ನಿಮ್ಗೆ ಕಷ್ಟಪಟ್ಟು ಓದಿಸ್ತಾರೆ, ಅವ್ರಿಗೆ ನೀವು ಮರ್ಯಾದೆ ತರುವಂಥ ಕೆಲಸ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ ನಿಮ್ಗೆಲ್ರಿಗೂ ಒಳ್ಳೇದಾಗಲಿ. ಮತ್ತೆ ಸ್ಕೂಲ್ ರೂಮ್ಸ್ ಇನ್ನೊಂದಷ್ಟು ಸ್ಯಾಂಕ್ಷನ್ ಮಾಡಿದ್ದೀನಲ್ಲ ಇದಕ್ಕೆ, ಈ ಫ್ಲೋರಲ್ಲಿ ಎಷ್ಟು ಎಷ್ಟು ಇನ್ನೂ ಒಂದು ಎರಡು ರೂಮ್ ಹಾಕಿಸ್ತಾ ಇದ್ದೀನಿ ಇದ್ರ ಮೇಲ್ಗಡೆ. ಅದಕ್ಕೇನು ಮತ್ತೆ ಆ ಕಡೆ ಎಲ್ಲ ರಿನೋವೇಷನ್ ಮಾಡಿದ್ರಲ್ಲ, ಎರಡು ರೂಮ್ ಎಕ್ಸ್ಟ್ರಾ ಕಟ್ಟಿದ್ರ, ಎರಡು ರೂಮ್ ಎಕ್ಸ್ಟ್ರಾ ಕಟ್ಟಿದ್ರಿ, ರಿನೋವೇಷನ್ ಮಾಡಿದ್ರಿ, ಮತ್ತೆ ಇನ್ನ ಎರಡು ರೂಮ್ ಇಲ್ಲಿ ಎಕ್ಸ್ಟ್ರಾ ಕಟ್ತಾ ಇದೀವಿ. ಆ ಬೋರ್ವೆಲ್ ಹಾಕಿ ನೀರ್ ನಿಮ್ಗೆ ಒಂದು ಸಪ್ರೇಟ್ ಬೋರ್ ನೋಡಿ, ಹೆಂಗ್ ನಗ್ತಾವಳ ಅವಳು ನೋಡು, ನೀರ್ ಕುಡಿತಾ ಇದ್ದೀರಾ, ಗೊತ್ತಾಯ್ತಾ ನೀರು? ವೆರಿ ಗುಡ್. ನಿಮ್ಗೆ ಬಿಡ್ರಿ, ಅದನ್ನೆಲ್ಲ ಬಿಡ್ರಪ್ಪ. ಏನ್ ನನ್ ಮುಖ ನೋಡಿಲ್ವಾ ಅವರು? ಬಿಡ್ರಿ ಪರವಾಗಿಲ್ಲ. ಆದ್ರಿಂದ ನಿಮ್ಮ ಈ ನಗೆ ನಿಮ್ಗೆ ಮುಗ್ಧ ಮಕ್ಕಳು ನೀವು, ನೀವು ನನ್ನ ಮಕ್ಕಳ ಥರನೇ. ನನ್ನ ಮಗ ಹೆಂಗ್ ಕೂತವನಲ್ಲ ಅದೇ ಥರ ನೀವು ನನಗೆ, ನೀವು ನನ್ನ ಮಕ್ಕಳ ಸಮ. ನಿಮ್ ನಿಮ್ಗೆ ಏನೇ ಸಹಾಯ ಮಾಡಬೇಕು ಅಂದ್ರೇನು, ಸರ್ಕಾರದ ಹಣ ಆಗಲಿ ನನ್ನ ಹಣ ಆಗಲಿ, ನಿಮ್ಮ ಮೇಷ್ಟ್ರು ಯಾವಾಗ ಬರ್ತಾರೆ ಏನೋ ಅರ್ಜಿ ಇಟ್ಕೊಂಡು ಪ್ರಿನ್ಸಿಪಾಲ್ ಜೊತೆ ನಿಮ್ಗೆ ಏನು ಕೆಲಸ ಮಾಡಿದ್ರು ನಾನು ನೋ ಅಂತ ಹೇಳಲ್ಲ. ನೀವು ಯಾವುದೇ ಎಷ್ಟು ಜನ ಒಟ್ಟಾರೆ ಸ್ಟೂಡೆಂಟ್ಸ್ ಎಲ್ಲ ಸೇರಿ ಸಾವಿರದ ನೂರು ಜನ ಮಕ್ಕಳು, you are the future. ಸಾವಿರದ ನೂರು ಜನ ಸಾವಿರದ ನೂರು ಓಟ್ ನನಗೆ ಬಂದಂಗೆ ನೆಕ್ಸ್ಟ್ ಇನ್ನು ಏಳೆಂಟು ವರ್ಷ ಆದ್ಮೇಲೆ. ಸುಮ್ಮನೆ ರೇಗಿಸ್ತಾ ಇದ್ದೀನಿ, ಓಟಿಗೆ ಹೇಳ್ತಾ ಇಲ್ಲ, ಸುಮ್ಮನೆ ನಿಮ್ಮನ್ನು ರೇಗಿಸ್ದೆ ಅಷ್ಟೇನೆ. ಆದ್ರಿಂದ ನಿಮ್ಗೆ ಏನೇ ಕೆಲಸ ಆಗ್ಬೇಕಾದ್ರೂ ನಿಮ್ಮ ತಂದೆ ಸ್ಥಾನದಲ್ಲಿ, ನಿಮ್ಮ ಅಣ್ಣನ ಸ್ಥಾನದಲ್ಲಿ ನಾನು ಯಾವತ್ತೂ ನಿಮ್ಮ ಜೊತೆ ಇರ್ತೀನಿ. ನನ್ನ ಪ್ರೀತಿ ಮಕ್ಕಳಿಗೆ ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ. ಏನೋ ಬುಕ್ಸ್ ಏನೋ ಒಂದು ಎಷ್ಟೆಷ್ಟು ಬುಕ್ಸ್ ಒಬ್ಬೊಬ್ಬರಿಗೆ ಅಲ್ಲ, ಎಷ್ಟೆಷ್ಟು ಬುಕ್ಸ್ ಒಬ್ಬೊಬ್ಬರಿಗೆ, ಐದೈದು ಬುಕ್ಕು, ಐದೈದು ಬುಕ್ ಕೊಡ್ಲಿಕ್ಕೆ ಬಂದಿದ್ದೀನಿ. ನೆಕ್ಸ್ಟ್ ಇನ್ನೇನು ಬೇಕಾದ್ರೂ ಕೊಡ್ಸ್ರಿ, ಮಕ್ಕಳಿಗೆ ಇನ್ನೇನಾದರೂ ಅನುಕೂಲ ಆಗಬೇಕಾದ್ರೆ ಕೊಡಿಸಿ. ನಿಮಗೆಲ್ಲ ಒಳ್ಳೇದಾಗ್ಲಿ. ಬೇರೆ ಕಾರ್ಯಕ್ರಮಗಳಿದೆ, ನಿಮ್ಮಿಂದ ಸ್ಟಾರ್ಟ್ ಮಾಡಿ ನಾನು ಹೋಗ್ತೀನಿ. ನಾಳೆಯಿಂದ ಸಂಜೆ ಕೊಟ್ಕೋತಾನೆ. ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ. God bless you.
Whistle ಹಾಕ್ಬಾರ್ದು, ಚಪ್ಪಳ ತಟ್ಟಬೇಕು.
ಹೋಗಿ ಬಾ, ಬನ್ನಿ ಬನ್ನಿ, ಸ್ವಲ್ಪ ಜಾಗ ಬಿಡಿ ಇವ್ರಿಗೆ ಮಾತಾಡಲಿ.